ಈಗ ನಾವು ಪ್ರಾರಂಭದಲ್ಲೇ ಧರ್ಮಸ್ಥಳದ ವಿಚಾರ ಪ್ರಸ್ತಾವನೆಯನ್ನು ಮಾಡಿದಾಗ ಅಸೆಂಬ್ಲಿ ಮತ್ತು ಹೊರಗಡೆಗೆ ಇದು ಒಂದು ದೊಡ್ಡ ಷಡ್ಯಂತ್ರ ಐತೆ, ಇದು ಇದೊಂದು ಬುರುಡೆ ಗ್ಯಾಂಗು, ಇದು ಅಂತಾರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದಕ್ಕೆ ದೊಡ್ಡ ಹುನ್ನಾರ ನಡೆದಿದೆ ಅಂದಾಗ ನಾವು ವಿರೋಧವನ್ನು ಕೂಡ ಮಾಡಿದ್ರು. ಆದರೂ ಎಸ್ ಐ ಟಿ ತನಿಖೆ ಆಯಿತು, ನಾವೆಲ್ಲ ಸ್ವಾಗತವನ್ನು ಕೂಡ ಮಾಡಿದ್ವಿ. ಅಸೆಂಬ್ಲಿಯಲ್ಲಿ ಹೇಳಿದರು ಭಾಳ ಬೇಗ, ಅಂದರೆ ಹದಿನೈದು ದಿನ ಆಗ್ಬೋದು, ಒಂದು ತಿಂಗಳೊಳಗಡೆಗೆ ನಾವು ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ರು. ನಾವು ಮಧ್ಯಂತರ ವರದಿಯನ್ನು ಕೊಡಬೇಕು ಅಂತಲೂ ಆಗ್ರಹವನ್ನು ಮಾಡಿದ್ವಿ. ಆದರೆ ಇಲ್ಲಿಯವರೆಗೂ ಕೂಡ ಕೊನೆ ಒಂದು ನಾಲ್ಕು ತಿಂಗಳಾಯಿತು ಅಂತ ಕಾಣ್ತದೆ. ನಾಲ್ಕು ತಿಂಗಳಿಂದ ಅಲ್ಲಿ ಗುಡ್ಡ ಅಗದಿರೋದು ಬಿಟ್ಟರೆ ಆ ಪ್ರಗತಿ ಏನಾಗಿದೆ ಅಂತಕ್ಕಂಥದ್ದು ಇಲ್ಲಿಯವರೆಗೂ ಕೂಡ ಸರ್ಕಾರ ಬಹಿರಂಗ ಮಾಡಲಿಲ್ಲ. ಕೆಲವರು ಹೇಳಿಕೆಗಳನ್ನು ಕೊಡ್ತಾ ಇರೋದು ಷಡ್ಯಂತ್ರ ಹೊರಗಡೆ ಬರ್ತದೆ ಅಂತೇಳಿ, ಆದರೆ ಏನು ಬಂದಿದೆ ಅಂತ ಹೊರಗಡೆ ಬರಬೇಕಲ್ಲ. ಇವತ್ತು ಯಾರು ಕೇಸನ್ನು ಹಾಕಿ ಇಲ್ಲಿವರೆಗೂ ದೊಡ್ಡ ಷಡ್ಯಂತ್ರವನ್ನು ಮಾಡಿದರು, ಕೇಸನ್ನು ವಿತ್ಡ್ರಾ ಮಾಡೋದಕ್ಕೆ ಹಾಕೋರೆ ಅಂತ ಹೇಳಿದ್ರೆ ಅಂದರೆ ಅವರು ತಪ್ಪಿತಸ್ಥರು, ಇದರಲ್ಲಿ ಏನು ಉರುಳಿಲ್ಲ ಅಂತ ಆಯ್ತಲ್ಲ. ಯಾರೋ ಒಬ್ಬರು ಯೂಟ್ಯೂಬಲ್ಲಿ socialmedia ದಲ್ಲಿ ಒಬ್ಬ ವ್ಯಕ್ತಿಯನ್ನು ಅವಹೇಳನ ಮಾಡಿದಾಗ ಅವರನ್ನು ಅರೆಸ್ಟ್ ಮಾಡಿದ್ದೀರಿ, ಜೈಲಿಗೆ ಕಳಿಸಿದಿರಿ, ಕ್ರಿಮಿನಲ್ ಮೊಕದ್ದಮೆಗಳನ್ನು ನೋಡಿದಿರಿ. ಆದರೆ ಇಲ್ಲಿಯವರೆಗೂ ನೀವು ಯಾರು ಈ ಷಡ್ಯಂತ್ರ ಮಾಡಿದ ತಿಮ್ರೋಡಿಯನ್ನು ಅರೆಸ್ಟ್ ಮಾಡೋಕ್ಕಾಗಿಲ್ಲ. ನೀವು ಕಣ್ಮುಂದೆನೇ ಡಿಪಾರ್ಟ್ಮೆಂಟ್ ಮಧ್ಯದಲ್ಲೇ ಇರ್ತಕ್ಕಂಥವ್ರನ್ನ ಅರೆಸ್ಟ್ ಮಾಡಿ ನೀವು ಅವನನ್ನು ಒಳಗಡೆ ಕಳ್ಸೋಕ್ಕಾಗ್ತಾ ಇಲ್ಲ. ಬಹುಶಃ ಎಲ್ಲೋ ಒಂದು ಕಡೆಗೆ ಸರ್ಕಾರದ ಕೆಲವು ಭಾಗಗಳು ಅವರಿಗೆ ಕುಮ್ಮಕ್ಕವನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಏನು ಹೇಳಿದ್ವಿ ಅದು ನಿಜ ಆಗ್ತದೆ ಅಂತಕ್ಕಂಥದ್ದು ಇವರ ಒಂದು ನಡತೆಯಿಂದ ಗೊತ್ತಾಗ್ತಾ ಐತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಗೌರವಾನ್ವಿತ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಇನ್ನಾದರೂ ಕೂಡ ನಿಮಗೆ ಆ ಮಂಜುನಾಥ ಸ್ವಾಮಿಯ ಭಕ್ತರು ನಿಮಗೆ ಗೌರವ ಕೊಡಬೇಕು ಅಂದರೆ ತಕ್ಷಣದಲ್ಲೇ ಅದನ್ನು ತನಿಖೆಯನ್ನು, ವರದಿಯನ್ನು ಬಹಿರಂಗ ಮಾಡಬೇಕು. ಅದರಲ್ಲಿ ಇಲ್ಲಿಯವರೆಗೂ ಕೂಡ ನಾಲ್ಕೈದು ತಿಂಗಳಿಂದ ಇಡೀ ರಾಜ್ಯದ ರಾಷ್ಟ್ರದ ಜನಗಳನ್ನು ನಿದ್ದೆ ಕೆಡಿಸಿದ್ರು. ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅದೇ ಪ್ರಚಾರ ಆಗಿತ್ತು, ಜನಗಳ ಮನಸ್ಸಿಗೆ ಘಾಸಿಯಾಗಿತ್ತು. ಇಷ್ಟು ದೊಡ್ಡ ಆಘಾತವನ್ನುಂಟು ಮಾಡಿದಂಥ ಆ ದುಷ್ಟಕೂಟವನ್ನು ತಕ್ಷಣ ಬಂಧಿಸಬೇಕು, ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ವಿ. ಇದನ್ನು ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಹೊಣೆ ನೇರವಾಗಿ ನೀವೇ ಆಗ್ತೀರಿ. ನಾನು ಮೊದಲು ಹೇಳಿದ್ದೆ, ನೀವು ಸಚಿವರುಗಳಾಗಿದ್ದಂಥವ್ರು ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ, ಜನಗಳು ನಂಬಿಕೆ ಬರಂಗೆ ಮಾಡಲಿ ಅಂತೇಳಿ. ನನ್ಗೆ ಗೊತ್ತಿರೋಂಗೆ ಇಲ್ಲಿವರೆಗೂ ಒಬ್ಬ ಸಚಿವರು ಕೂಡ ಧರ್ಮಸ್ಥಳಕ್ಕೆ ಹೋಗಲಿಲ್ಲ. ಅಂದರೆ ಈ ಒಂದು ಷಡ್ಯಂತ್ರದಲ್ಲಿ ನೀವು ಪಾಲುದಾರರ, ಜನಗಳಿಗೆ ಅನುಮಾನ ಬರ್ತಾ ಐತೆ. ಸೊ ಇವೆಲ್ಲವನ್ನು ಕೂಡ ನಿವಾರಿಸ್ಬೇಕು ಅಂತಂದರೆ ನೀವು ಡಿಸೆಂಬರ್ವರೆಗೂ ಕಾಯೋದು ಬೇಡ. ದಯವಿಟ್ಟು ಇನ್ನೊಂದು ವಾರ ಹತ್ತು ದಿನದ ಒಳಗಡೆಗೆ ಎಲ್ಲ ಮುಗಿದಿದೆ, ಅದೆಲ್ಲ ಕೂಡ ಬಹಿರಂಗವಾದಂಥ ವರದಿಯನ್ನು ಹಾಕೋದಕ್ಕೆ ನಿಮ್ಗೆ ಯಾರು ಅಡ್ಡಿ? ನಿಮ್ಗೆ ಯಾರಾದರೂ ಕೂಡ ನಗರ ನಕ್ಸಲೈಟ್ಗಳೇನಾದರೂ ಒತ್ತಡ ಇದೆಯಾ? ವಿಚಾರವಾದಿಗಳದ್ದು ಏನಾದರೂ ಒತ್ತಡ ಇದೆಯಾ? ಈ ವಿಚಾರದಲ್ಲಿ ಆಗಾಗ ಸಣ್ಣ ಸಣ್ಣ ಒಂದು ಹೋರಾಟಗಳನ್ನು ಮಾಡೋದಕ್ಕೂ ಶುರು ಮಾಡವ್ರೆ. ಸೊ ಈ ದೃಷ್ಟಿಯಿಂದ ಸರ್ಕಾರದ ಮೇಲೆ ನಮಗೆ ಅನುಮಾನ ಇದೆ. ಅನುಮಾನ ಪರಿಹಾರ ಆಗಬೇಕಾದ್ರೆ ವರದಿಯನ್ನು ತಕ್ಷಣ ಮಂಡಿಸ್ಬೇಕು.
ನೋಡಿದೆ, ನಾನು ಮಾಧ್ಯಮದಲ್ಲಿ ನೋಡಿದೆ, ಮೂರು ಕಡೆ ಕೂಡ ಸಮತಟ್ಟಾದಂಥ ಜಾಗ ಇಲ್ಲ, ಬೆಟ್ಟಗಳಿದೆ, ಬೆಟ್ಟಗಳನ್ನೆಲ್ಲ ಕೂಡ ತೆಗಿಬೇಕು ಅಂತೇಳಿ. ಪರಿಸರ ಇಲಾಖೆ ನನಗೆ ಗೊತ್ತಿರೋ ಹಾಗೆ ಬೆಟ್ಟಗಳನ್ನು ಅವೆಲ್ಲ ಈಗ ಶಿವಗಂಗೆ ಬೆಟ್ಟ ತೆಗಿಯೋಕ್ಕಾಗ್ತದಾ? ನೆಲಮಂಗಲಲ್ಲಿದೆ, ಮುಟ್ಟಕ್ಕೆ ಸಾಧ್ಯ ಇಲ್ಲ. ನೀವು ಕನಕಪುರ ಕಡೆ ಬಂದರೆ ಸಾವಂದುರ್ಗ ಬೆಟ್ಟವನ್ನು ತೆಗಿಯೋಕ್ಕಾಗ್ತದಾ? ತೆಗಿಯೋಕ್ಕಾಗೋದೇ ಇಲ್ಲ ಅದರಲ್ಲಿ. ಬಟ್ ಅದನ್ನು ಬಿಟ್ಟು ಕೂಡ ಬೇರೆ ಜಾಗಗಳಿದೆ, ಮಾಡೋದಿದ್ರೆ ಮಾಡ್ಬೋದು. ಆದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನೂರಿಪ್ಪತ್ತೈದು ಕಿಲೋಮೀಟ್ರ್ ವ್ಯಾಪ್ತಿನೊಳಗಡೆ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ, ಅದು ಅಗ್ರಿಮೆಂಟ್ ಆಗೈತೆ. ನೀವು ಕೊಡ್ತೀವಿ ಅಂತಂದರೆ ಈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಕೊಡಬೇಕೇ ಹೊರ್ತದೆ, ಪ್ರತ್ಯೇಕವಾಗಿ ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ಇವತ್ತು ವರದಿಯನ್ನು ಕೊಟ್ಟಿದ್ದಾರೆ, ಅದನ್ನು ರಾಜ್ಯ ಸರ್ಕಾರದ ಪಾಲೆಷ್ಟು, ಕೇಂದ್ರ ಸರ್ಕಾರದ ಪಾಲೆಷ್ಟು, ಎಷ್ಟು ವೆಚ್ಚ ಆಗ್ತದೆ ಅಂತಕ್ಕಂಥ ಸಂಪೂರ್ಣವಾದಂಥ ಡೀಟೇಲ್ ವರದಿಯನ್ನು ತಯಾರು ಮಾಡಿ ಅದಾದಮೇಲೆ ತಗೊಳ್ಬೇಕಾಗ್ತದೆ. ಬಟ್ ಈಗಿರೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಒತ್ತಡ ಜಾಸ್ತಿ ಇದೆ. ನೀವು ನೋಡಿರ್ಬೋದು, ಬೆಳಗ್ಗೆ ಹೋದರೆ ನಿಂತ್ಕೊಳೋಕ್ಕೂ ಜಾಗ ಇರೋದಿಲ್ಲ. ಭಾಳಷ್ಟು ಜನ ಇವತ್ತು ಬೆಂಗಳೂರಿಗೆ ಬರ್ತಕ್ಕಂಥದ್ದು, ಸಂಚಾರಗಳು ಜಾಸ್ತಿ ಆಗ್ತೈತೆ. ಪರ್ಯಾಯ ಇನ್ನೊಂದು ವಿಮಾನ ನಿಲ್ದಾಣದ ಅವಶ್ಯಕತೆ ಐತೆ. ಆದರೆ ಇದರಲ್ಲಿ ಏನು ಅಂತಂದರೆ ಪ್ರತಿಷ್ಠೆಯಾಗಿ ತೊಗೊಬಾರ್ದು. ನನ್ನ ಏರಿಯಾದಲ್ಲಿ ವಿಮಾನ ನಿಲ್ದಾಣ ಆಗಬೇಕು ಅಂತೇಳಿ ಒಬ್ಬರು, ಅಲ್ಲಾಗಬಾರ್ದು ಇನ್ನೊಂದು ಅಂತೇಳಿ ಪ್ರತಿಷ್ಠೆ ತೊಗೊಳೋದು ಬೇಡ. ಇಡೀ ರಾಜ್ಯದ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲಿ ಜಾಗ ಇದೆಯೋ, ಕಡಿಮೆ ಬೆಲೆಯಲ್ಲಿ ಆಗ್ತದೋ ಆ ಜಾಗವನ್ನು ಸರ್ಕಾರ ಪ್ರಸ್ತಾವನೆಯನ್ನು ಕಳಿಸ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.